ನಿರ್ಮಾಪಕ ಸೌಂದರ್ಯ ಜಗದೀಶ್ ಆತ್ಮಹತ್ಯೆ ಪ್ರಕರಣ. ಮನೆಯಲ್ಲಿ ಬಟ್ಟೆ ತೆಗೆದಾಗ ಡೆತ್ ನೋಟ್ ಸಿಕ್ಕಿದೆ. ಇತ್ತೀಚೆಗಷ್ಟೇ ನಿರ್ಮಾಪಕ ಸೌಂದರ್ಯ ಜಗದೀಶ್ ಆತ್ಮಹತ್ಯೆಗೆ ಶರಣಾಗಿದ್ರು. ಮನೆಯಲ್ಲಿ ಬಟ್ಟೆ ತೆಗೆದಾಗ ಡೆತ್ ನೋಟ್ ಸಿಕ್ತು. ಎಲ್ಲರೂ ನನ್ನ ಪತಿಗೆ ಮೋಸ ಮಾಡಿದ್ದಾರೆ. ಇದು ಸೌಂದರ್ಯ ಜಗದೀಶ್ ಅವರ ಪತ್ನಿ ಶಶಿರೇಖಾ ಅವರ ಆರೋಪ. ಡೆತ್ ನೋಟ್ನಲ್ಲಿ ಪಾಲುದಾರರ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ನನ್ನ ಗಂಡನಿಂದ ಖಾಲಿ ಪೇಪರ್ಗೆ ಸೈನ್ ಮಾಡಿಸ್ಕೊಂಡಿದ್ದಾರೆ. ಶಶಿರೇಖಾ ಒಂದಷ್ಟು ಸ್ಫೋಟಕ ವಿಚಾರಗಳನ್ನ ಬಿಚ್ಚಿಟ್ಟಿದ್ದಾರೆ. ಪಾಲುದಾರರನ್ನ ನಂಬಿ ಭೂಮಿಯನ್ನ ಬಿಟ್ಕೊಟ್ಟಿದ್ರು. ಕೋಟ್ಯಾಂತರ ರೂಪಾಯಿ ಮೌಲ್ಯದ ಭೂಮಿಯನ್ನ ಕೊಟ್ಟಿದ್ರು ಸೌಂದರ್ಯ ಜಗದೀಶ್. ನನಗೆ ಮತ್ತು ನನ್ನ ಮಗನಿಗೆ ಜೀವ ಬೆದರಿಕೆ ಇದೆ ಅಂತ ಸೌಂದರ್ಯ ಜಗದೀಶ್ ಅವರ ಪತ್ನಿ ಶಶಿರೇಖಾ ಆರೋಪಿಸಿದ್ದಾರೆ.
ಡೆತ್ ನೋಟ್ ಸಿಕ್ತು. ನೋಡಾದ್ಮೇಲೆ ತುಂಬ ನೋವು ಆಯಿತು, ಶಾಕು ಆಯಿತು. ಅವರು ಪಾರ್ಟ್ನರ್ಸ್ ಬಗ್ಗೆ ಬರೆದಿದ್ರು, ಈ ಥರ ಹಿಂಗೆ ಅನ್ಯಾಯ ಆಗಿದೆ. ಮೊದಲು ಯಾವಾಗಲೂ ಒಂದೊಂದು ಸರಿ ಹೇಳೋರು, ನಂಗೆ ತುಂಬ ಟೆನ್ಷನ್ ಕೊಡ್ತಾರೆ, ಕಾಟ ಕೊಡ್ತಾರೆ, ತುಂಬ ಕಿರುಕುಳ ಕೊಡ್ತಾರೆ ಅಂತೆಲ್ಲ. ಬಟ್ ಈ ಮಟ್ಟಕ್ಕಾಗತ್ತೆ ಅಂತ ನಮ್ಗೆ ಗೊತ್ತಿಲ್ಲ. ನಾವು ಧೈರ್ಯ ಕೊಟ್ಟಿದ್ವಿ, ಇಲ್ಲ ಏನೇ ಇದ್ದರೂ ಹಂಚ್ಕೊಳ್ಳಿ, ತಲೆ ಕೆಡ್ಸ್ಕೊಂಬೇಡಿ, ಮೇಂಟೈನ್ ಮಾಡೋಣ ಅಂತ. ಬಟ್ ಈ ಲೆವೆಲ್ಗೆ ತೊಗೊಂಡು ಹೋಗ್ತಾರೆ ಅಂತ ಗೊತ್ತಿಲ್ಲ. ಅವ್ರ ಪಾರ್ಟ್ನರ್ ಸುರೇಶು ತುಂಬ ಅವರು ಮತ್ತು ಹೊಮ್ಮಣ್ಣ. ಸುರೇಶಿಂದ ತುಂಬ ಕಿರುಕುಳ ಆಗಿದೆ ಸರ್. ನನಗೂ ನನ್ನ ಮಗನಿಗೂ ಥ್ರೆಟ್ ಇದೆ. ಯಾಕಂದರೆ ಅಷ್ಟು ಸ್ಟ್ರಾಂಗಾಗಿ ಹುಲಿ ಥರ ಇದ್ದಿದ್ದು ನನ್ನ ಗಂಡನ್ನ ಕೊನೆ ಕೊನೆಗೆ ತುಂಬ ಸೈಲೆಂಟ್ ಥರ ಮಾಡಿ ಅವನು ಈ ಲೆವೆಲ್ಗೆ ತೊಗೊಂಬಂದವನು ನಾಳೆ ನನ್ನ ಮಗನ ಏನು ಮಾಡ್ತಾನೋ ಗೊತ್ತಿಲ್ಲ. ನಂಗೆ ಅದು ಭಯ ಇದೆ. ಮತ್ತು ಅವ್ರು ಬರ್ದಿರೋದೆಲ್ಲ ನಾನು ವೀಕ್ಷಿಸಿದ ಮೇಲೆ ಅವರಿಂದ ಅವರು ಪಾರ್ಟ್ನರ್ಸಿಂದ ನಮ್ಮ ಹಸ್ಬೆಂಡ್.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಪ್ರಜ್ವಲ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಜ್ವಲ್, ಸೌಂದರ್ಯ ಜಗದೀಶ್ ಆತ್ಮಹತ್ಯೆ ಪ್ರಕರಣಕ್ಕೆ ಇದೀಗ ಅವರ ಪತ್ನಿಯೇ ಬಿಗ್ ಟ್ವಿಸ್ಟ್ ಕೊಟ್ಟಿದ್ದಾರೆ. ಡೆತ್ ನೋಟ್ ಕೂಡ ಸಿಕ್ಕಿದೆ. ಡೆತ್ ನೋಟ್ ನಲ್ಲಿ ಉಲ್ಲೇಖವಾಗಿರುವಂತಹ ಅಂಶಗಳು ಯಾವ್ದ್ಯಾವ್ದು ಅಂತ?
ಮಧುಶ್ರೀ, ಮನೆಯಲ್ಲಿ ಸುಮಾರು ಒಂದು ತಿಂಗಳ ನಂತರ ಅವ್ರ ಬಟ್ಟೆಯನ್ನು ಇಟ್ಟು ಪೂಜೆ ಮಾಡ್ಬೇಕಂತ ಹೇಳಿ ಅವರ ವಾರ್ಡ್ರೂಮ್ನಲ್ಲಿ ಬಟ್ಟೆಯನ್ನು ತೆಗಿತಿದ್ದಂಥ ಸಂದರ್ಭದಲ್ಲಿ ಒಂದು ಡೆತ್ ನೋಟ್ ಸಿಗುತ್ತೆ. ಆ ಡೆತ್ ನೋಟಿನ ಆಧಾರದ ಮೇಲೆ ಈಗ ದೂರನ್ನ ಕೊಟ್ಟು ಆ ದೂರಿನ ಅನ್ವಯವಾಗಿ ಹೊಂಬಣ್ಣ ಮತ್ತೆ ಸುರೇಶ್ ಮತ್ತೆ ಸುಧೀಂದ್ರ ಅಂತೇಳಿ ಮೂರು ಜನ, ಸುಧೀಂದ್ರ ಬಂದು ಅವರ ಅಕೌಂಟೆಂಟ್, ಜೊತೆಗೆ ಹೊಂಬಣ್ಣ ಮತ್ತೆ ಸುರೇಶ್ ಏನಿದ್ದಾರೆ ಇವರಿಬ್ಬರು ಸಹಿತ ಸೌಂದರ್ಯ ಕನ್ಸ್ಟ್ರಕ್ಷನ್ ಪಾಲುದಾರ ಅಂದ್ರೆ ಪಾರ್ಟ್ನರ್ಸ್ ಆಗಿ ಕೆಲಸ ಮಾಡ್ತಿರ್ತಾರೆ. ಇವರೆಲ್ಲರೂ ಸೇರ್ಕೊಂಡು ಸೌಂದರ್ಯ ಜಗದೀಶ್ ಅವರಿಗೆ ಮೋಸವನ್ನ ಮಾಡಿದ್ದಾರೆ, ವಂಚನೆಯನ್ನ ಮಾಡಿದ್ದಾರೆ. ಇವರು ಹಂತ ಹಂತವಾಗಿ ಅವ್ರ ಕಡೆಯಿಂದ ಹಣವನ್ನ ತೆಗೆದುಕೊಂಡಿದ್ದಾರೆ. ಮತ್ತೆ ಕಂಪನಿ ಪ್ರಾಫಿಟ್ ಅಲ್ಲಿ ಇದ್ವು, ಅದು ಲಾಸ್ ಅಲ್ಲಿ ಇದೆ ಅಂತೇಳಿ ತೋರಿಸ್ಕೊಂಡು ಅವ್ರ ಕಡೆಯಿಂದ ಸಾಕಷ್ಟು ದುಡ್ಡನ್ನ ಪಡ್ಕೊಂಡಿದ್ದಾರೆ. ಹೀಗೆ ಹಂತ ಹಂತವಾಗಿ ಸುಮಾರು 60 ಕೋಟಿಯಷ್ಟು ಹಣವನ್ನ ವಂಚನೆಯನ್ನ ಮಾಡಿದ್ದಾರೆ. ಇದರಿಂದನೇ ನನ್ನ ಗಂಡ ತುಂಬಾ ಕುಗ್ಗಿ ಹೋಗಿದ್ರು. ಇದನ್ನ ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಅವರು ಅವರಿಗೆ ಕೊಲೆ ಬೆದರಿಕೆಯನ್ನು ಸಹಿತ ಹಾಕಿದ್ದಾರೆ. ಹೀಗಾಗಿನೇ ಕೊನೆ ಕೊನೆ ಹಂತದಲ್ಲಿ ಸುರೇಶಿಂದ ಫೋನ್ ಕಾಲ್ ಬಂದ್ರೆ ಸಾಕು, ಸೌಂದರ್ಯ ಜಗದೀಶ್ ಅವರು ಸಾಕಷ್ಟು ಕುಗ್ಗಿ ಹೋಗ್ತಿದ್ರು, ತುಂಬಾ ಡೌನ್ ಆಗ್ತಿದ್ರು. ಇದನ್ನ ನಾವು ಕೂಡ ಕಂಡಿದ್ವಿ. ಆದ್ರೆ ಯಾವತ್ತೂ ಇದನ್ನ ಇಷ್ಟು ಸೀರಿಯಸ್ ಆಗಿ ತೆಗೆದುಕೊಂಡಿರಲಿಲ್ಲ. ಇದನ್ನ ಕುಟುಂಬದ ಜೊತೆ ಹೇಳ್ಕೊಂಡಿರಲಿಲ್ಲ. ಅವರು ಹೆಚ್ಚಿನ ವ್ಯವಹಾರಗಳ ಬಗ್ಗೆ ಎಕ್ಸ್ಪೆಷಲಿ ಕನ್ಸ್ಟ್ರಕ್ಷನ್ಸ್ ಬಗ್ಗೆ ಯಾವುದೇ ವಿಚಾರವನ್ನು ಹೇಳ್ಕೊಂಡಿರಲಿಲ್ಲ. ಹೀಗಾಗಿ ನಮಗೆ ಇದ್ರ ಮೇಲೆ ಅಷ್ಟೊಂದು ಅನುಮಾನ ಇರಲ್ಲ. ಯಾವಾಗ ಅವರು ಸಾವಾದಾಗ್ಲೂ ನಾವು ಇದ್ರ ಬಗ್ಗೆ ಹೆಚ್ಚಿನ ತಲೆ ಕೆಡಿಸ್ಕೊಳ್ಳಿಲ್ಲ. ಆದರೆ ಯಾವಾಗ ಡೆತ್ ನೋಟ್ ಸಿಕ್ತೋ ಆಗ ನಮಗೆ ಕ್ಲಿಯರ್ ಆಯಿತು, ಇದೇನೇ ಪ್ರಮುಖವಾದಂಥ ಕಾರಣ. ನಾವು ಬರೀ ಕೇವಲ ಅವರು ಡಿಪ್ರೆಷನ್ ಇದ್ರು, ಆ ಡಿಪ್ರೆಷನ್ ಇಂದಲೇ ಸಾವನ್ನಪ್ಪಿದ್ರು ಅಂತ ಹೇಳಿ ನಾವು ಅನ್ಕೊಂಡಿದ್ವಿ. ಇದೆಲ್ಲದಕ್ಕೂ ಕಾರಣ ಸುರೇಶ್ ಮತ್ತೆ ಹೊಂಬಣ್ಣ ಅನ್ನೋದನ್ನ ಅವರ ಪತ್ನಿ ಆರೋಪವನ್ನ ಮಾಡ್ತಾರೆ. ಅದೇ ಆರೋಪದಂತೆ ಕೆಲವೊಂದಷ್ಟು ಡಾಕ್ಯುಮೆಂಟೇಶನ್ಗಳನ್ನ ಮತ್ತೆ ಸಾಲ ಪಡೆದಿದ್ದಂಥದ್ದು, ಇವರು ಫೇಕ್ ಫೋರ್ಜರಿ ಸೈನ್ ಅನ್ನ ಮಾಡಿ ಅಕೌಂಟ್ಸ್ ಇಂದ ದುಡ್ಡನ್ನ ಡ್ರಾ ಮಾಡುವಂಥದ್ದು, ಇದೆಲ್ಲದನ್ನು ಕೂಡ ದಾಖಲಾತಿಗಳನ್ನ ಪೊಲೀಸರಿಗೆ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಪೊಲೀಸರ ತನಿಖೆ ಬಳಿಕವಷ್ಟೇ ಈ ವಂಚನೆ ಹಾಗೂ ಆತ್ಮಹತ್ಯೆಗೆ ಪ್ರಚೋದನೆಗೆ ಸಂಬಂಧಪಟ್ಟಂತೆ ದಾಖಲಾಗಿರುವಂತಹ ಕೇಸ್ನಲ್ಲಿ ವಿಚಾರಗಳು, ಸತ್ಯಾಂಶಗಳು ಹೊರಬರಬೇಕಾಗುತ್ತೆ.
ಓಕೆ,
ಸದ್ಯಕ್ಕಂತೂ ಪ್ರಾಥಮಿಕ ಹಂತದಲ್ಲಿ ಕೇವಲ ಅವರ ಅಂದ್ರೆ ಶಶಿರೇಖಾ ಅವರ ತಾಯಿ ಸಾವನ್ನಪ್ಪಿದ್ದಕ್ಕೆ ಸಾವನ್ನಪ್ಪಿದ್ರು ಅಂತ ಇತ್ತಲ್ಲ, ಅದರಿಂದ ಒಂದು ಟ್ವಿಸ್ಟ್ ಸಿಕ್ಕಂತೆ ಆಗಿದೆ ಈಗ. ಮಧುಶ್ರೀ.
ಧನ್ಯವಾದ ಪ್ರಜ್ವಲ್.